ನಮಸ್ತೆ ಸ್ನೇಹಿತರೆ, ನಮ್ಮ ಮರಣದ ಬಳಿಕ ಬಿದ್ದು ಬಿದ್ದು ಅಳುವವರು ನಮ್ಮವರೇ. ನಮ್ಮ ಪ್ರತಿ ಒಂದು ಜೀವನದ ಹೆಜ್ಜೆಯಲ್ಲೂ ಚುಚ್ಚಿ ಚುಚ್ಚಿ ಮಾತನಾಡುವವರು ನಮ್ಮವರೇ. ಒಟ್ಟಾರೆಯಾಗಿ ನಮ್ಮ ಜೀವನದ ನಾಟಕ ರಂಗದಲ್ಲಿರುವ ಪಾತ್ರಧಾರಿಗಳೆಲ್ಲರೂ ನಮ್ಮವರೇ ಆಗಿರ್ತಾರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಬೆಕ್ಕು ಉಂಟಲ್ಲ, ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ, ಯಾರು ನನ್ನನ್ನು ನೋಡ್ಲೇ ಇಲ್ಲ ಅಂತ ಅಂದ್ಕೊಂಡಿರ್ತದಂತೆ. ಹಾಗೆ ಈ ಕಳ್ಳರು, ಸುಳ್ಳು ಹೇಳುವವರು, ಮೋಸ ಮಾಡುವವರು, ತಪ್ಪು ಮಾಡುವವರೆಲ್ಲ ನಾವು ಮಾಡಿದ್ದು ತಪ್ಪು ಯಾರಿಗೂ ಗೊತ್ತೇ ಆಗಲಿಲ್ಲ ಅಂತ ಎಣಿಸ್ಕೊಂಡಿದ್ರು, ಮೇಲೆ ಒಬ್ಬ ಎಲ್ಲ ತಪ್ಪುಗಳನ್ನು ಲೆಕ್ಕ ಹಾಕೊಳ್ತಾ ಇರುವವ ಇದ್ದಾನೆ ಅಂತ ಮೋಸ್ಟ್ಲಿ ಅವರಿಗೆ ಗೊತ್ತಿಲ್ವೋ ಏನೋ. ಸ್ನೇಹಿತರೆ, ಕೂಡಲೇ ಸಿಟ್ಟು ಬರ್ತದಲ್ಲ, ಅವರು ಹೇಗಿರ್ತಾರಂದ್ರೆ ಹಾರ್ಟ್ಲಿ ತುಂಬಾ ಪ್ಯೂರ್ ಆಗಿರ್ತಾರೆ. ಯಾರನ್ನ ಪ್ರೀತಿಸ್ತಾರೆ ಅವರನ್ನ ಯಾವತ್ತೂ ರಕ್ಷಣೆ ಮಾಡ್ತಾ ಕಾಯ್ತಾ ಅವರ ನೆಮ್ಮದಿಗಾಗಿ ಹೋರಾಟ ಮಾಡ್ತಾರೆ. ಅವರು ನೇರವಾಗಿ ಮಾತಾಡೋದ್ರಿಂದ ಅವ್ರ ಜೊತೆ ಯಾರೂ ನಿಲ್ಲುವುದಿಲ್ಲ, ಇದು ಅವರ ದೌರ್ಭಾಗ್ಯ. ಆದರೆ ಅವರು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, ಒಂದು ಬಾಡಿಗೆ ಮನೆಯನ್ನ ನಾವು ಎಷ್ಟು ಸಿಂಗರಿಸಿದ್ರು, ಎಷ್ಟು ಚಂದ ಮಾಡಿದ್ರು ಅದು ಯಾವತ್ತೂ ನಮ್ಮ ಸ್ವಂತದ್ದಾಗಿರುವುದಿಲ್ಲ. ಹಾಗೆ ಕೆಲವೊಂದು ಸಂಬಂಧಗಳನ್ನು ನಾವು ಎಷ್ಟೇ ಬೆಸಿಲಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಒಂದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆಗ ನಾವೇನ್ ಮಾಡಬೇಕು ಹೇಳಿ? ಆ ಸಂಬಂಧಗಳನ್ನು ಬಿಟ್ಟು ಬದುಕಲು ಕಲಿಬೇಕು ಅಷ್ಟೇ ಸ್ನೇಹಿತರೆ.
ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಬಲ್ಪಾಡಿಯ ರಮಾನಂದ ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ನ ರಮಾನಂದರವರ ಮನೆಗೆ ಸೊ ಬೆಂಕಿ ಬಿದ್ದಿರುವಂಥದ್ದು ನೋಡ್ಬೋದು. ಇದೇ ಅವರ ಮನೆ. ಸೊ ಮನೆಯ ಎದುರುಗಡೆಗೆ ನಾವು ಎದುರುಗಡೆಯಲ್ಲಿ ನಾವಿದ್ದೀವಿ. ಈ ಮನೆಯನ್ನು ತೆಗೆದುಕೊಂಡು ಬರೀ ಒಂದು ವರ್ಷ, ಒಂದೂವರೆ ವರ್ಷ ಮಾತ್ರ ಆಗಿರುವಂಥದ್ದು ಈ ಮನೆಯನ್ನು ತೆಗೆದುಕೊಂಡು ಅವರು. ಮತ್ತೇನು ಅಂತ ಹೇಳಿದ್ರೆ, ಅವರಿಗೆ ಯಾವ ರೀತಿ ನಿಧನರಾದ್ರು ಅಂತ ಹೇಳಿದ್ರೆ, ಅವರು ಅವರ ಬ್ರೈನ್ ಆಗಿರ್ಬೋದು ಅಥವಾ ಅವರ ಶ್ವಾಸಕೋಶ ಆಗಿರ್ಬೋದು ಬ್ಲಾಕ್ ಆಗಿರೋ ಕಾರಣ ಅವರು ನಿಧನರಾಗಿರುವಂಥದ್ದು ಅನ್ನುವಂಥ ವಿಚಾರದಲ್ಲಿ ಕೂಡ ನಾವು ಕೇಳ್ಪಟ್ಟಿರುವಂಥದ್ದು. ಮತ್ತೆ ಮಕ್ಕಳು ಏನು ಆ ಹಿಂದಿನ ಡೋರ್ ಇದೆ, ಹಿಂದಿನ ಟಾಯ್ಲೆಟ್ನ ಗ್ಲಾಸ್ನ ಡೋರ್ ಏನಿದೆ ಅದನ್ನು ಒಡೆಯೋಕೆ ಪ್ರಯತ್ನವನ್ನು ಪಟ್ಟಿರುವಂಥದ್ದು. ಸೊ ಹಾಗಾಗಿ ಆ ಗ್ಲಾಸ್ನ ಡೋರು, ಹಿಂದಿನ ಗ್ಲಾಸ್ನ ಡೋರು ಒಡೆದ್ರಿಂದ ಇವರಿಗೆ ಒಂದಷ್ಟು ಹೆಲ್ಪ್ ಆಯಿತು ಅನ್ನುವಂಥ ವಿಚಾರದಲ್ಲಿ. ಯಾಕೆಂತ ಹೇಳಿದ್ರೆ ಅವರು
ಸ್ನೇಹಿತರೆ, ಜೀವನ ಶಾಶ್ವತ ಅಲ್ಲ, ಆದರೂ ಸಹ ಆಸೆ, ದುರಾಸೆ, ಅತಿ ಆಸೆಗೆ ಏನೆಲ್ಲ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ ನೋಡಿ. ನಮ್ಮ ಕಣ್ಣು ಮುಂದೆ ಈ ವಾರದಲ್ಲಿ ಎರಡು ಸಾವುಗಳಾಯ್ತು, ಮೂರು ಸಾವುಗಳಾಯ್ತು. ಒಂದು ಅಪರ್ಣ, ಸ್ವಚ್ಛ ಕನ್ನಡತಿ ಅಪರ್ಣ, ಯಾರಿಗೂ ಹೇಳದೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು. ಎಲ್ಲವೂ ಇತ್ತು ಅವರಿಗೆ. ಮಂಗಳೂರಿನಲ್ಲಿ ಅಶ್ವಿನಿ ಪ್ರತಿನಿತ್ಯವೂ ಸಹ ರೀಲ್ಗಳ ಮೂಲಕ ಜನರಿಗೆ ಜೀವನದ ಮೌಲ್ಯಗಳನ್ನ ತಿಳಿಸ್ತಾ ಇದ್ದಂಥವರು.
ಜನನಾ ಜನನಾಡಿಯಾಗಿ ಜನರಿಗೆ ಮೌಲ್ಯಗಳನ್ನ ತಿಳಿಸ್ತಾ ಇರುವಂಥದ್ದು, ರೀಲ್ ಮೂಲಕ ಸದ್ವಿಚಾರಗಳನ್ನ ತಿಳಿಸ್ತಾ ಇರೋ ಸದ್ವಿಚಾರಗಳನ್ನ ತಿಳಿಸ್ತಾ ಇದ್ದಂಥವ್ರು ಅಶ್ವಿನಿ ಅವರು. ಒಳ್ಳೆಯ ವಿಚಾರಗಳನ್ನ ತಿಳಿಸ್ತಾ ಇದ್ದಂಥವ್ರು. ಯಾರಿಗೂ ಯಾರೂ ಇಲ್ಲ, ನಮಗೆ ನಾವೇ ಅನ್ನೋ ರೀತಿಯಲ್ಲಿ, ಜೀವನ ಎಷ್ಟು ಮುಖ್ಯ ಅನ್ನೋ ರೀತಿಯಲ್ಲಿ, ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಸ್ನೇಹ, ಗೆಳೆತನ, ಮೌಲ್ಯಗಳು, ನೈತಿಕತೆ ಎಲ್ಲದರ ಬಗ್ಗೆ ಪ್ರತಿನಿತ್ಯವೂ ಸಹ ಅವರು ಏನೋ ಇನ್ಸ್ಟಾಗ್ರಾಮ್ ಮೂಲಕ, ರೀಲ್ಸ್ಗಳ ಮೂಲಕ ಜನರಿಗೆ ತಿಳಿಸ್ತಾ ಇದ್ದಂಥವರು. ಏಕಾಏಕಿ ಅವರ ಮನೆಯಲ್ಲಿದ್ದಂತಹ ಏನು ಏರ್ ಕಂಡೀಷನ್ ಏನು ಬ್ಲಾಸ್ಟ್ ಆಗಿ ಗಂಡ್ ದಂಪತಿಗಳಿಬ್ಬರೂ ಸಹ ಸತ್ತು ಹೋದ್ರಲ್ಲ. ಯಾವುದೂ ಶಾಶ್ವತ ಅಲ್ಲ, ಯಾವುದೂ ಶಾಶ್ವತ ಅಲ್ಲ ಅನ್ನೋದಕ್ಕೆ ಈ ಎರಡು ಪ್ರಕರಣಗಳು, ಈ ಏನು ಎರಡು ಸ ಘಟನೆಗಳು ನಡೀತಲ್ಲ, ಈ ಎರಡು ಘಟನೆಗಳು ಸಾಕು ನಾವು ಯಾವ ರೀತಿ ಜೀವನ ಮಾಡಬೇಕು, ಆ ಸೃಷ್ಟಿ ಕೊಟ್ಟಿರುವಂತಹ ಅವಕಾಶವನ್ನ ಯಾವ ರೀತಿ ನಾವು ಬಳಸ್ಕೊಳ್ಬೇಕು ಅನ್ನೋದಕ್ಕೆ ಈ ಎರಡು ಘಟನೆಗಳನ್ನ ನಾವು ಅವಲೋಕನ ಮಾಡ್ಕೊಂಡ್ಬಿಟ್ರೆ ಸಾಕು. ನಿಜಕ್ಕೂ ನಾವು ಶ್ರೀಕೃಷ್ಣ ಪರಮಾತ್ಮನನ್ನ, ಭಗವದ್ಗೀತೆನ ನೆನೆಸ್ಕೊಳ್ತೀವಿ, ಇತಿಹಾಸ ಪುರುಷರನ್ನ ನೆನೆಸ್ಕೊಳ್ತೀವಿ, ಸ್ವಾಮಿ ವಿವೇಕಾನಂದರನ್ನ ನೆನೆಸ್ಕೊಳ್ತೀವಿ, ರಾಮಕೃಷ್ಣ ಪರಮಹಂಸರನ್ನ ನೆನೆಸ್ಕೊಳ್ತೀವಿ, ಎಲ್ಲಾ ದೇವರುಗಳನ್ನ ನೆನೆಸ್ಕೊಳ್ತೀವಿ, ಸ್ತೋತ್ರವನ್ನ ಪ್ರಕಟ ಪಠಣ ಮಾಡ್ತೀವಿ, ನಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ತೀವಿ. ನಮ್ಮ ಕಣ್ಣು ಮುಂದೆ ಇರುವಂತಹ ಇದ್ದು ನಮ್ಮ ಬಿಟ್ಟು ಹೋಗಿದ್ದಂತಹ ಏನು ಈ ಇಬ್ಬರು, ಜೊತೆಗೆ ಹಿಂದೆ ನಮ್ಮನ್ನು ಬಿಟ್ಟು ಹೋದಂತಹ ಪುನೀತ್ ರಾಜ್ಕುಮಾರ್ ಅವರು, ಇವರು ಮೂರು ಜನರ ಜೀವನವನ್ನ ನೀವು ತೆಗೆದುಕೊಂಡು ನೋಡಿ, ಆ ಮೂರು ಜನರು ಯಾವ ರೀತಿಯಾದಂತಹ ಸಂದೇಶಗಳನ್ನ ಕೊಟ್ಟು ಹೋಗಿದ್ದಾರೆ, ನಾವು ಯಾವ ರೀತಿ ನಡ್ಕೊಳ್ಬೇಕು ಅಂತೇಳಿ. ನಿಜಕ್ಕೂ ಅಶ್ವಿನಿಯವರ ಏನು ಸಾವಿದೆಯಲ್ಲ, ಪ್ರತಿನಿತ್ಯವೂ ಸಹ ಸದ್ವಿಚಾರಗಳ ಭೋಜನವನ್ನು ಉಣಿಸುತ್ತಿದ್ದಂತಹ ಅಶ್ವಿನಿಯವರು ಅವರು ಇಂತಹ ಅಕಾಲಿಕ ಮರಣಕ್ಕೆ ತುತ್ತಾದಾಗ ಯಾರು ನಂಬರೋದಕ್ಕೆ ನಂಬದೇ ಇರೋದಕ್ಕೆ ಸಾಧ್ಯ. ಅವರು ಸಾಯುವ ಟೈಮ್ನಲ್ಲೂ ಜೀವನ ಶಾಶ್ವತವಲ್ಲ, ಜೀವಿ ಜೀವಿಸಲು ಬಿಡಿ ಅನ್ನೋ ಒಂದು ಏನು ಒಂದು ಸಂದೇಶವನ್ನ ಕೊಟ್ಟು ಹೋಗಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಸಾಯ್ಬೇಕಾದ್ರೆ ಎಲ್ಲವೂ ಇತ್ತು ನನಗೆ, ಹಣ ಇತ್ತು, ಐಶ್ವರ್ಯ ಇತ್ತು, ಆರೋಗ್ಯ ಇತ್ತು, ಎಲ್ಲ ಇತ್ತು, ಆದ್ರೆ ಉಸಿರು ನಿಲ್ಲಿಲ್ಲ ಅಂತೇಳಿ ಒಂದು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ಅಪರ್ಣಾರವರು ಅಷ್ಟು ಯಾರಿಗೂ ತನ್ನ ನೋವನ್ನು ತೋರಿಸ್ಕೊಳ್ಳದೆ ಕ್ಯಾನ್ಸರ್ ತುತ್ತಿಗೆ ಬಲಿಯಾದ್ರಲ್ಲ ಅವರು. ಈ ಮೂರು ಜನರ ವಿಚಾರಗಳನ್ನ ನೀವು ತೆಗೆದುಕೊಂತ ನೋಡಿದ್ರೆ ಸಾಕು, ಯಾವ ಆಸೆ, ದುರಾಸೆ, ಅತಿ ಆಸೆ, ಮತ್ತೊಬ್ಬರಿಗೆ ಹಿಂಸೆ ಕೊಡೋದು, ಮತ್ತೊಬ್ಬರಿಗೆ ಮೋಸ ಮಾಡೋದು, ಮೋಸ ಮಾಡಿ ಜೀವನ ಮಾಡೋದು, ಈ ಎಲ್ಲವನ್ನೂ ಮರೆತು ಬಿಡ್ತೀರಿ ನೀವು. ನಮ್ಮನ್ನು ಅಗಲಿದಂತಹ ಆ ಇಬ್ಬರಿಗೂ ನಾವು ನಿಜವೂ ಒಂದು ನಮನವನ್ನು ಸಲ್ಲಿಸೋಣ. ಅವರು ಇದ್ದಷ್ಟು ದಿನವೂ ಸಹ ಅಪರ್ಣ ಕನ್ನಡಕ್ಕೆ ತನ್ನ ಸೇವೆಯನ್ನು ಮಾಡಿ ಹೋದರು. ಅಶ್ವಿನಿಯವರು ಸದ್ವಿಚಾರಗಳನ್ನ, ಮೌಲ್ಯಗಳನ್ನ ತಿಳಿಸಿ ಹೋದರು. ಅವರಿಗೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ. ಸ್ನೇಹಿತರೆ, ಜೀವನ ಶಾಶ್ವತ ಅಲ್ಲ, ಜೀವ ಜೀವನ ಎರಡೂ ಶಾಶ್ವತ ಅಲ್ಲ. ಇರುವಷ್ಟು ದಿವಸ ಒಳ್ಳೆಯದನ್ನ ಮಾಡಿ ಹೋಗೋಣ, ನಾಲ್ಕು ಜನರಿಗೆ ಒಳ್ಳೆಯದನ್ನ ಮಾಡಿ ಹೋಗೋಣ, ನಿಮ್ಮ ಕೈಯಲ್ಲಾದದನ್ನ ಒಳ್ಳೇದು ಮಾಡಿ ಹೋಗೋಣ. ಇದೇ ನಾವು ಮನುಷ್ಯರಾಗಿ ಮಾಡಬೇಕಾಗಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಏನು ಅಂತ ಹೇಳಿದ್ರೆ, ಎ ಸಿ ಬ್ಲಾಸ್ಟ್ ಆದ ನಂತರ ಒಂದಷ್ಟು ಆ, ಬೆಂಕಿಯ ಜೊತೆಗೆ ಮನೆ ಪೂರ್ತಿ ಹೊಗೆ ತುಂಬಿತ್ತು. ಯಾವ ರೀತಿ ಅಂತ ಹೇಳಿದ್ರೆ, ಮನೆ ಕಂಪ್ಲೀಟ್ ಆಗಿ ನೀವು ನೋಡಿದಾಗ ಗೊತ್ತಾಗುತ್ತೆ, ದೊಡ್ಡದಾಗಿರೋ ವಿಂಡೋ ಎಲ್ಲೂ ಕೂಡ ಇಲ್ಲ, ಎಲ್ ಎಲ್ಲಾನು ಕೂಡ ಕ್ಲೋಸ್ ಆಗಿದೆ. ಸೊ ಹಾಗಾಗಿ ಅದು ಕಂಪ್ಲೀಟ್ ಆಗಿ ಹೊಗೆ ತುಂಬಿಕೊಂಡಿತ್ತು. ಹೊಗೆ ತುಂಬಿಕೊಂಡ ಕಾರಣದಿಂದ ಏನಾಯ್ತು ಅಂತ ಹೇಳಿದ್ರೆ, ಇವರಿಗೆ ಉಸಿರಾಡೋಕೆ ಕಷ್ಟ ಆಯಿತು, ಉಸಿರಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಉಸಿರಾಡೋಕೆ ಆಗದ ಕಾರಣ ರಮಾನಂದರವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂಥದ್ದು. ಮತ್ತೆ ಇವರನ್ನು ಅಶ್ವಿನಿರವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು. ಇವತ್ತು ಅವರು ಸಾವನ್ನಪ್ಪಿರುವಂಥದ್ದು ಅಂತ ಹೇಳಿದ್ರೆ, ಅವರ ಬ್ರೈನ್ ಆಗಿರ್ಬೋದು, ಶ್ವಾಸಕೋಶ ಆಗಿರ್ಬೋದು ಬ್ಲಾಕ್ ಆಗಿರೋ ಕಾರಣ ಅವರು ಸಾವನ್ನಪ್ಪಿರುವಂಥದ್ದು ಅನ್ನುವಂಥ ವಿಚಾರವನ್ನು ಕೂಡ ಕೇಳ್ಪಟ್ವಿ. ಇದು ನೋಡಿ, ಅವರ ಆ, ಮ- ಆ ಮನೆಗೆ ಹೆಸರೇ ಅಶ್ವಿನಿ ಅಂತ ಹೇಳಿ ಇಟ್ಟಿದ್ರು. ಸೊ ಆ ಬೋರ್ಡೇ ಈಗ ಬರ್ನ್ ಆಗಿರುವಂಥದ್ದು ಕಂಪ್ಲೀಟ್ ಆಗಿ. ಮತ್ತೆ ಇಲ್ಲಿ ಎದುರುಗಡೆಯ ಗಾಜು ಎಲ್ಲ ಕಂಪ್ಲೀಟ್ ಆಗಿ ಬರ್ನ್ ಆಗಿರುವಂಥದ್ದು. ಮತ್ತೆ ಅಲ್ಲಿ ಸ್ಟೂಲ್ ಇದೆ, ಚಪ್ಪಲ್ ಇದೆ, ಒಂದಷ್ಟು ಆ, ಏ- ಏನೆಲ್ಲ ಇದೆ ಅದೆಲ್ಲ ಕೂಡ ಬರ್ನ್ ಆಗಿ ಆ, ಸುಟ್ಟು ಹೋಗಿದೆ ಕಂಪ್ಲೀಟ್ ಆಗಿ. ಗ್ಲಾಸ್ ಕೂಡ ಹೊಡೆದಿದೆ. ಸೊ ನಾಯಿ ಕೂಡ ಇದೆ. ಸೊ ನಾಯಿಗೆ ಅವರ ಕೆಲಸದವರು ಬಂದು ಅನ್ನವನ್ನು ಹಾಕಿ ಹೋಗ್ತಾರೆ ಅನ್ನುವಂಥ ವಿಚಾರದಲ್ಲಿ ನಾವು ಕೇಳ್ಪಟ್ವಿ. ಈಗ ಅದು ಪಾಪ ನಾಯಿ ಕೂಡ ಮಲಗಿರುವಂಥದ್ದು. ಸೊ ನಾಯಿಗೂ ಕೂಡ ಯಾರು ಇಲ್ಲ ಅನ್ನುವಂಥ ವಿಚಾರದಲ್ಲಿ ತುಂಬ ಬೇಸರದಲ್ಲಿ ಇದೆ ಅಂತ ಅಂತ ಹೇಳಿ ಕಾಣಿಸುತ್ತೆ. ಯಾಕೆಂತ ಹೇಳಿದ್ರೆ ಮಕ್ಕಳೆಲ್ಲ ಓಡಾಡ್ತಾ ಇದ್ರು, ಮತ್ತೆ ಏ, ಅವರೆಲ್ಲ ಬಂದು ನಾಯಿ ಜೊತೆಗೆ ಒಂದಷ್ಟು ಮುದ್ದಾಡ್ತಾ ಇದ್ರು ಅಂತ ಹೇಳಿ ಕಾಣುತ್ತೆ. ಸೊ ಈಗ ನಾಯಿ ಕೂಡ ಅಲ್ಲಿ ಬೇಸರದಿಂದ ಮಲಗಿರುವಂಥದ್ದು. ಅದೇ ರೀತಿ ಇಲ್ಲಿ ನೀವು ಮೇಲ್ಗಡೆ ಕಾಣ್ಬೋದು. ಆ, ಏನು ಅಂತ ಹೇಳಿದ್ರೆ, ಅವರು ಬಟ್ಟೆಯನ್ನು ಕೂಡ ಒಣಗೋಕೆ ಹಾಕಿದ್ರು, ಬಟ್ಟೆಯನ್ನು ಕೂಡ ಒಣಗೋಕೆ ಹಾಕಿದ್ರು, ಅದು ಅದೇ ತರ ಇದೆ ಅಂತ ಹೇಳಿದ್ರೆ ನಾಳೆಯ ಬಗ್ಗೆ ಒಂದಷ್ಟು ಕನಸನ್ನು ಇಟ್ಕೊಂಡಿದ್ರು. ಸೊ ಸಣ್ಣ ಮಗ ಆ, ಎಂಟನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಅದೇ ರೀತಿ ಒಬ್ಳು ಮಗಳು ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ನಿಟ್ಟೆ ಕಾಲೇಜಲ್ಲಿ.